Welcome back my YouTube channel.
A B C D E F G H I J K L M N O P Q R S T U V W X Y Z.
ನೀನು ಹೇಳಮ್ಮ, ಹೇಳು, ಹೇಳಮ್ಮ. ಬರಲ್ಲ ಮತ್ತೆ ಏನು ಮತ್ತೆ?
ಬರುತ್ತಾ?
ಊಟ ಮಾಡ್ದಾ? ಏನು ಊಟ ಮಾಡಿದೆ? ಸಾರೇನು? ತರಕಾರಿ ಸಾರು. ನಿಮ್ಮ ಅಪ್ಪ ಮಾಡಿತಾ? ನಿಮ್ಮ ಅಣ್ಣ ಊಟ ಮಾಡ್ತಾನಾ? ಬಟ್ಟೆ ಎಲ್ಲ ಯಾರು ತೊಳೆಯೋದು? ಅಪ್ಪ ತೊಳಿತಾ? ಅಡುಗೆನ ಅಪ್ಪ ಮಾಡ್ತಾ? ನಿಮ್ಗೆ ರೆಡಿ ಮಾಡೋದು ಯಾರು? ಅಪ್ಪನಾ? ಹಾಲು ಕುಡಿತೀಯಾ, ಕಾಫಿ ಕುಡಿತೀಯಾ? ಹಾಲಾ? ನಿಮ್ಮ ಅಕ್ಕ ನಿಮ್ಮ ಅಣ್ಣ ಎಲ್ಲ ಹಾಲು ಕುಡಿತಾರಾ? ನಿಮ್ಮಮ್ಮ ಎಲ್ಲೈತೆ ಗೊತ್ತಿಲ್ಲ? ಫೋನ್ ಮಾಡಲ್ಲ? ಬರ್ತೀಯ ನಮ್ಮ ಮನೆಗೆ ಹೋಗೋಣ? ನಿಮ್ಮಪ್ಪಂಗೆ ಹೇಳ್ತೀನಿ, ಬರ್ತೀಯಾ? ಹಾಂ, ಬರ್ತೀನವಾ? ಬರ್ತೀಯಾ? ನಿಮ್ಮ ಅಪ್ಪಂಗೆ ಹೇಳ್ತೀನಿ, ನನ್ನ ಮಗಳ ನೋಡ್ಕೊಂತೀನಿ ಬಾ.
ಬತ್ಯಾ?
ಹಾಂ ಹಾಂ, ಬರ್ತೀಯಾ?
ಹೋಗ.
ಪಾಪ, ನಿಮ್ಮ ಅಪ್ಪಂಗೆ ಹೇಳ್ತೀನಿ ಬಾ.
ಓ ಯಮ್ಮ.
ಬರ್ತೀಯಾ?
ಅಮ್ಮ.
ಸುಮ್ಮನೆ ಸುಮ್ಮನೆ.
ಅಮ್ಮ, ಹೌದಕ್ಕ ಬೈತದೆ.
ಹ್ಞೂ, ಬರ್ತೀವಾ? ಬರಲ್ಲ ಯಾಕೆ?
ಅಮ್ಮ, ಹೌದಕ್ಕ ಬೈಕೊಳುತ್ತೆ.
ಯಾಕವಾ? ಬ ಚೆನ್ನಾಗಿ ನೋಡ್ಕೊಂತೀನಿ ಬಾ.
ಅಮ್ಮ, ಹೌದಕ್ಕ ಹೊಡಿ.
ಬರ್ತೀಯಾ? ನಿಮ್ಮ ಅಪ್ಪಂಗೆ ಹೇಳ್ತೀನಿ, ಬರ್ತೀಯಾ? ಹಾಂ, ಬರ್ತೀನವಾ? ನಿಮ್ಮ ಅಪ್ಪನ ಜೊತೆ ಇರ್ತೀಯಾ? ಹಾಂ, ನಿಮ್ಮ ಅಪ್ಪನ ಜೊತೆ ಇರ್ತೀಯಾ? ಬರಲ್ಲ ನನ್ನ ಜೊತೆಗೆ? ಚೆನ್ನಾಗಿ ನೋಡ್ಕೊಂತೀನಿ ಬಾ, ಎಲ್ಲ ಕೊಡಿಸ್ತೀನಿ, ಕೇಳಿದೆಲ್ಲ ಕೊಡಿಸ್ತೀನಿ ಬಾ.
ಬಾ, ಚಾಕಿ ಕೊಡ್ತೀನಿ ಚಾಕಿ.
ನಾನು ಜೊತೆಗೆ ಆಟ ಆಡ್ಕೊಂಡು ಡೈಲಿ ಇರಂತೆ ಬಾ ನನ್ನ ಜೊತೆ. ಹಾಂ, ಬರ್ತೀಯಾ? ನಿಮ್ಮ ಅಪ್ಪಂಗೆ ಹೇಳ್ತೀನಿ ಬಾರವಾ.
ಬರವಾ?
ರೋಶ್ನಿ, ನಾನೇ ಓದಿಸ್ತೀನಿ ಬಾ.
ಓದಿಸ್ತೀನಿ ಬಾ.
ಬರ್ತೀಯಾ?
ಬಚ್ಚಾ.
ಬರಲ್ಲ ಯಾಕೆ ಬರಲ್ಲ? ಯಾಕೆ?
ಅಮ್ಮ, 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 ರೋಶಿನಿ ಬೇಡ.
ತಡಿ, ಯಾಕೆ ಬರಲ್ಲ? ಏ ತಡಿ, ಕೂತ್ಕೊಳ್ಳ ಸುಮ್ಮನೆ. ಯಾಕೆ ಬರಲ್ಲವ? ಯಾಕೆ ಬರಲ್ಲ? ಹಾಂ, ಯಾಕೆ ಬರಲ್ಲ ಹೇಳು, ಯಾಕೆ ಬರಲ್ಲ? ಯಾಕೆ ಬರಲ್ಲ ಹೇಳು.
ಇವಳು ನನ್ನ ಫ್ರೆಂಡ್ ಮಗಳು, ಅಲ್ಲ ನನ್ನ ಫ್ರೆಂಡ್ ಮಗಳು ಅಂತೀನಿ, ಸಾರಿ, ನನ್ನ ಮಗಳು ಫ್ರೆಂಡು. ಪಾಪ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಅವ್ರ ಅಮ್ಮ ನೋಡಿದ್ರೆ ಪಾಪ ಬಿಟ್ಟೋಗ್ಬಿಟ್ಟಿದ್ದಾಳೆ. ಮೂರು ಇವಳು, ಆಮೇಲೆ ಇವ್ರ ಅಕ್ಕ, ಇವ್ರ ತಮ್ಮ. ಇವರು ನೇಪಾಳೀಸಿಂದ ಬಂದು ಇಲ್ಲೇ ನಮ್ಮೂರಲ್ಲೇ ಒಂದು ತೋಟದಲ್ಲಿ ಮನೆ ಕಾಯ್ ತೋಟ ಕಾಯ್ತಾಯಿದ್ರು. ಪಾಪ ಹುಡುಗಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅವ್ರ ಅಮ್ಮ ಬಿಟ್ಟೋಗ್ಬಿಟ್ಟಿದ್ದಾರೆ. ಅವ್ರ ಅಪ್ಪನೇ ಅವ್ರಿಗೆಲ್ಲ ಅದೇ ಕೇಳ್ತಾ ಇದ್ದೆ, ನಮ್ಮನೆಗೆ ಬಾ, ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಎಲ್ಲ ಕೇಳ್ತಾ ಇದ್ದೆ. ಇಲ್ಲ ಅವಳು ಬರಲ್ಲ ಬರಲ್ಲ ಅಂತ ಇದ್ಲು. ಅದಕ್ಕೋಸ್ಕರ ನಾನು ಬಾರವ್ವ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಎಲ್ಲ ಕರಿತಾ ಇದ್ದೆ. ಆದರೂ ನಾನು ಬರಲ್ಲ ಬರಲ್ಲ ಅಂತ ಹೇಳ್ತಾ ಇದ್ಲು. ಪಾಪ ಹೊಟ್ಟೆ ಎಲ್ಲ ಉರಿಯುತ್ತೆ. ಪ್ಲೀಸ್ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಯಾರು ಎಷ್ಟೇ ಆದರೂ ಮಕ್ಕಳು ಮಾತ್ರ ಬಿಟ್ಟೋಗಬೇಡಿ. ಎಷ್ಟು ಸಫರ್ ಪಡ್ತಾಯಿದ್ದೀನಿ ಅಂದರೆ ನಾನು ನಿಜವಾಗ್ಲೂ ಆ ಹುಡುಗಿ ನೋಡಿದಾಗೆಲ್ಲ ಹೊಟ್ಟೆ ಉರಿಯುತ್ತೆ. ಪಾಪ ನನ್ನ ಮಗಳು ಬೆಸ್ಟ್ ಫ್ರೆಂಡ್ ಇವಳು. ಪಾಪ ನಮ್ಮ ನನ್ನ ಮಗಳಿಗೆ ಮುದ್ದು ಮಾಡೋದು ನೋಡಿ ಅವಳು ಒಂಥರ ಮುಖ ಮಾಡ್ಕೊತಾಳೆ. ನನಗೆ ಬಿ ಸಖತ್ತು ಬೇಜಾರಾಗುತ್ತೆ. ಯಾರೇ ಆಗಲಿ ಯಾರೂ ಬಿಟ್ಟೋಗಲ್ಲ ತಾಯಿ ಮತ್ತು ಮಕ್ಕಳನ್ನ. ಆದರೂ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ, ಯಾರೂ ಬಿಟ್ಟೋಗಬೇಡಿ ಮಕ್ಕಳು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.